ಬೆಳಗ್ಗೆ ಪತ್ರಿಕೆಯಲ್ಲೆಲ್ಲ ಕೂಡ ಕನ್ನಡಿಗರೇ ಮೀಸಲಾತಿ ಅಂತ ಬಂತು ಅದಾಗಿದ್ದ ಅರ್ಧ ಗಂಟೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಮೀಸಲಾತಿ ಕರ್ನಾಟಕ ನಮ್ಮ ನಿರುದ್ಯೋಗಿ ಯುವಕರಿಗೆ ಅದಾದ ಅರ್ಧ ಗಂಟೆಯಲ್ಲಿ ಇಲ್ಲ ಡಿಲೀಟ್ ಮಾಡಿದ್ರು ಅದನ್ನು ಸಿಎಂ ಪೋಸ್ಟ್ ಇತ್ತಲ್ಲ ಸಿಎಮ್ದು ಪೋಸ್ಟ್ ಅವ್ರ ಖಾತೆಯಿಂದನೇ ಮಾಡಿರೋದು ಡಿಲೀಟ್ ಮಾಡಿಬಿಟ್ಟು ಇಲ್ಲ ಫಿಫ್ಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂತಾಯಿತು ಆಮೇಲೆ ಅದು ಅದಾದ್ಮೇಲೆ ಮತ್ತೆ ಅರ್ಧ ಗಂಟೆ ನೋಡಿದೆ ಅದಾದ ಎಂಟೈರ್ ಡೀಲ್ ಇಟ್ಟು ಅಂದ್ರೆ ಮುಖ್ಯಮಂತ್ರಿಗಳದು ನಾನು ಹೇಳ್ತಾ ಇರೋ ಖಾತೆ ಬೇರೆದಲ್ಲ ಅದಕ್ಕೆ ಅಲ್ಲ ನೀವು ಕ್ಲಾರಿಫಿಕೇಶನ್ ಸರ್ ನೀವು ಕ್ಲಾರಿಫಿಕೇಶನ್ ಕೊಟ್ಬಿಡ್ ಒಂದೇ ನಿಮಿಷ ಒಂದೇ ನಾನು ವಿರುದ್ಧ ಮಾತಾಡ್ತಾ ಇಲ್ಲ ನಾನು ಸಿದ್ದರಾಮಣ್ಣ ಅವರು ನನ್ನೇನು ಯತ್ನಾಳವರು ಅಲ್ಲ ಯತ್ನಾಳವರು ಬಹಳ ಹೊಗಳಿದ್ರು ಸಿದ್ದರಾಮಯ್ಯವ್ರನ್ನ ಅಂದ್ರ ಗಟ್ಟಿ ನೀವ್ ಇರ್ಬೇಕು ಇದನ್ನ ಇದನ್ನ ಬಣ್ಣ ಹಾಕಿ ಹೋಗ್ಬೇಡ್ರಿ ನಮಗ ಸಿದ್ದರಾಮಯ್ಯವ್ರ ಬಳಿ ಒಂದು ಕೆಲಸಕ್ಕೆ ಹೋಗಿಲ್ಲ ಅವ್ರ ಕಚೇರಿಗೆ ಹೋಗಿಲ್ಲ ಅವ್ರು ಮಾರಿ ನೋಡಲ್ಲ ನೀವು ನೀವು ಹಿಂಗೆ ಹಾಕಿ ಫುಲ್ ಟಾಸ್ ಹೊಡೆದ್ರೆ ಎತ್ತಾಳ ಏನು ಆಗೋಗಿಲ್ಲ ಎತ್ತಾಳ ಸಿದ್ದರಾಮಯ್ಯವ್ರ ಬಳಿ ಹೋಗಿಲ್ಲ ಪರವಾಗಿ ಕೆಲಸ ಮಾಡಿಕೊಂಡು ನಾನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಲ್ಲ ಬಿಡಿ ಎತ್ತಾಳ ಅವರು ನನ್ನೂ ಕೂಡ ನಾವು ಈ ಕನ್ನಡ ಮೀಸಲಾತಿ ಬಗ್ಗೆ ಪದೇ ಪದೇ ಚೇಂಜ್ ಮಾಡೋದ್ರಿಂದ ಬೇರೆ ಯಾರ್ದಾಗಿದ್ದರೆ ಪರವಾಗಿಲ್ಲ ಬೇರೆ ಯಾರೋ ಮಾಡಿದ್ರೂ ಪರವಾಗಿಲ್ಲ ಸಿಎಂ ಅಫಿಷಿಯಲ್ ಖಾತೆಯಿಂದ ಮೂರು ಬಾರಿ ಚೇಂಜ್ ನೀವು ಕನ್ನಡ ಕಾವಲು ಸಮಿತಿಯ ಮೊದಲ ಅಧ್ಯಕ್ಷರು ನೀವು ನಿಮ್ಮ ಜೀವನ ಪ್ರಾರಂಭ ಮಾಡಿದ್ದಲ್ಲಿ ಅಲ್ಲಿ ನಿಮ್ಮಿಂದ ನಾವು ಇದನ್ನು ಬಯಸಿರಲಿಲ್ಲ ಅದಕ್ಕೆ ಒಂದು ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗಲಿ ಈ ಪತ್ರಿಕೆಯಲ್ಲಿ ಬಂದಿರುವಂತದ್ದು ಪದೇ ಪದೇ ಹಾಕಿದ್ದಾರೆ ಅದರಲ್ಲಿ ಪೋಸ್ಟ್ ಅಳಿಸಿದೆ ಪೋಸ್ಟ್ ಅಳಿಸಿ ಹೊಸ ಪೋಸ್ಟ್ ಮಾಡಿದ ಮುಖ್ಯಮಂತ್ರಿ ಅಂತ ಮುಖ್ಯಮಂತ್ರಿಗಳಿಗೆ ಇದು ಒಳ್ಳೇದಲ್ಲ ಈ ಬೆಳವಣಿಗೆ ಒಳ್ಳೇದಲ್ಲ ದಯವಿಟ್ಟು ನೀವು ತೀರ್ಮಾನ ಮಾಡಿದರೆ ಅದು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಯಿತು ಅಂತ ಪೋಸ್ಟ್ ಆಯಿತು ಮೊದಲು ನೂರು ಪರ್ಸೆಂಟ್ ಮೀಸಲಾತಿ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಅಂತ ನಿಮ್ಮ ಇಲಾಖೆ ಇದನ್ನ ಪೋಸ್ಟ್ ಮಾಡಿದ್ರು ಅದಾದ್ಮೇಲೆ ಮತ್ತೆ ಕ್ಯಾಬಿನೆಟ್ ಅಲ್ಲಿ ಆ ತರ ತೀರ್ಮಾನನೇ ಆಗಿಲ್ಲ ಅಂತಾನೆ ಮತ್ತೆ ಪೋಸ್ಟ್ ಹಾಕಿದ್ರು ಇದೇನು ಒಂಥರ ದರ್ಬಾರ್ ದರ್ಬಾರ ಆದಂಗಾಗಿದೆ ಅದಕ್ಕೋಸ್ಕರ ದಯವಿಟ್ಟು ರಾಜ್ಯದ ಕನ್ನಡಿಗರಿಗೆ ಒಂದು ಮೆಸೇಜ್ ಹೋಗ್ಬೇಕಾಗಿದೆ ದಯವಿಟ್ಟು ಕ್ಲಾರಿಫಿಕೇಶನ್ ಮಾಡಿ ದಯವಿಟ್ಟು ಮನೆ ಅಧ್ಯಕ್ಷರೇ ಯಾವ ಮೊಹಮ್ಮದ್ ಬಿನ್ ತೊಗುಲಕ್ಕೂ ಆಡಳಿತನೂ ಆಗಿಲ್ಲ ಇಲ್ಲಿ ಸಿದ್ದರಾಮಯ್ಯನವರು ಸರ್ಕಾರದ ಆಡಳಿತನೇ ಇರೋದು ಕರ್ನಾಟಕದಲ್ಲಿ ಅದರಿಂದ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸೋಮವಾರ ಅದು ಅರ್ಧಂಬರ್ಧ ಡಿಸ್ಕಷನ್ ಆಯಿತು ಪೂರ್ಣ ತೀರ್ಮಾನ ಮಾಡೋಕ್ಕಾಗಲಿಲ್ಲ ನಾವು ಅದಕ್ಕೆ ನಾನು ಹೇಳಿದೆ ಅಷ್ಟರಲ್ಲಿ ಎಲ್ಲ ಬಂದ್ಬಿಟ್ಟಿತ್ತು ಅದಕ್ಕೆ ನಾನು ಹೇಳಿದೆ ಇನ್ನೊಂದು ಸಾರಿ ಚರ್ಚೆ ಮಾಡೋಣಪ್ಪ ಅದನ್ನ ಕೂಲಂಕಿಸುವ ಚರ್ಚೆ ಮಾಡಿ ಟು ಕೆ ಕೆ ಡಿಸಿಷನ್ ಅಂತ ಹೇಳಿದ್ದೀನಿ ಹಾಗಾಗಿ ಸ್ವಲ್ಪ ಗೊಂದಲ ಆಗಿದೆ ಆ ಗೊಂದಲ ನಿವಾರಣೆ ಮಾಡ್ತಕ್ಕಂಥದ್ದು ಮುಂದಿನ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ